ಮಹಾತ್ಮ ಗಾಂಧೀಜಿ ಹುತಾತ್ಮ ದಿನದ ಅಂಗವಾಗಿ ತುಮಕೂರಿನ ಸ್ವತಂತ್ರ ಚೌಕದಲ್ಲಿ ಮಾನವ ಸರಪಳಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇನ್ನು ಈ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಸಮಾನತೆಯಿಂದ ಕಾಣುವ ಸಮ ಆರೋಗ್ಯಕರ ಸಮಾಜಕ್ಕೆ ಮನುಷ್ಯತ್ವವನ್ನು ಪ್ರೀತಿಸುವ ಎಲ್ಲರೂ ಒಂದಾಗಿ ದುಡಿಯಬೇಕಾಗಿದೆ ಎಂದು ಹಿರಿಯ ಚಿಂತಕ ಪ್ರೊಫೆಸರ್ ಕೆ ದೊರೈರಾಜು ಅವರು ಕರೆ ನೀಡಿದರು. ಮಹಿಳಾ ಲೇಖಕಿ ಶೈಲಾ ನಾಗರಾಜು ಮಾತನಾಡಿ, ಗಾಂಧೀಜಿಯವರ ಸಾವು ದೇಶದ ಸಾವು. ನಮ್ಮ ನಡುವೆ ಬುದ್ಧ, ಗಾಂಧಿ, ಅಂಬೇಡ್ಕರ್, ಬಸವಣ್ಣನವರ ಆದರ್ಶಗಳನ್ನು ಮೈಗೂಡಿಸಿಕೊಂಡಿದ್ದರೂ ಸಹ ಇಂದು ನಾವು ಮನುಷ್ಯತ್ವವನ್ನು ಕಳೆದುಕೊಂಡು ಹಿಂಸೆಯ ಕೂಪದಲ್ಲಿ ಬದುಕುತ್ತಿದ್ದೇವೆ ಎಂದರು. ಸಿಐಟಿಯ ಸೈಯದ್ ಮುಜೀಬ್ ಮಾತನಾಡಿ, ದ್ವೇಷದಿಂದ ನಾಡಿನ ಸಾಮರಸ್ಯವನ್ನು ಕದಡುವ ಶಕ್ತಿಗಳನ್ನು ತಿರಸ್ಕರಿಸಿ ಕೂಡಿ ಬಾಳುವ ಹಾಗೂ ಸೇರಿ ನಲಿಯುವ ಕನ್ನಡತನವನ್ನು ಕನ್ನಡದ ಜನತೆ ತನ್ನದಾಗಿಸಿಕೊಳ್ಳಬೇಕೆಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಮತ್ತು ನಾಯಕರು ಸ್ವಾತಂತ್ರ್ಯ ಚೌಕದಿಂದ ಟೌನ್ಹಾಲ್ ವೃತ್ತದವರೆಗೆ ಕೈಕೈ ಹಿಡಿದು ಮಾನವ ಸರಪಳಿ ನಿರ್ಮಿಸಿದರು. ಟೌನ್ಹಾಲ್ ವೃತ್ತದವರೆಗೆ ಸಾಧು ಸಂತರು, ನಾಡಿನ ಹಲವು ಸಾಹಿತಿಗಳು ಸೌಹಾರ್ದ, ಶಾಂತಿ, ಸಹಬಾಳ್ವೆ ಮತ್ತು ಮನುಷ್ಯತ್ವ ಸಾರುವ ಸಂದೇಶಗಳ ಭಿತ್ತಿಪತ್ರಗಳನ್ನು ಹಿಡಿದಿದ್ದರು. ಸನ್ಯಾಸಿ, ಸೈನಿಕ, ಮೌಲ್ವಿಯ ವೇಷ ತೊಟ್ಟಂತಹ ಭಾರತ ಧ್ವಜವನ್ನು ಹಿಡಿದು ಮೆರವಣಿಗೆ ಮುಂದೆ ಸಾಗಿದ ಪುಟಾಣಿಗಳು ಎಲ್ಲರ ಗಮನ ಸೆಳೆದರು. ಇದು Target Truth, ಗಾಂಧೀಜಿಯವರ ತತ್ವ ಸಿದ್ಧಾಂತಗಳೊಂದಿಗೆ. ನಮಸ್ಕಾರ.
ಘಟನೆಗಳನ್ನ ಕಣ್ಣಾರೆ ನೋಡಿ ಸುಮ್ಮನೆ ಕೂರಬಾರದು. ಇತ್ತೀಚಿನ ಈ ವರ್ತಮಾನದ ಘಟನೆಗಳನ್ನು ನಾವು ನೀವು ನೋಡ್ತಾ ಇದ್ದೇವೆ, ಅನುಭವಿಸ್ತಾ ಇದ್ದೇವೆ. ಜಾತಿ, ಧರ್ಮ, ಭಾಷೆ, ರಾಜಕೀಯ ಕಾರಣಗಳಿಗಾಗಿ ದಿನನಿತ್ಯ ಹಿಂಸೆ, ಕ್ರೌರ್ಯ, ಜಗಳ, ಸಂಘರ್ಷಗಳು ನಡೀತಾ ಇದ್ದಾವೆ. ಇದು ನಮ್ಮನ್ನೇ ನಾವು ಕೊಂದುಕೊಳ್ಳುವಂತ ಕೆಲಸ, ಹಾಗೆ ಈ ಜಗತ್ತನ್ನು ಕೂಡ ಕಳ್ಕೊಳ್ಳುವಂತ ಕೆಲಸ. ಹಾಗಾಗಿ ಗಾಂಧಿಯವರು ಏನು ಸಂದೇಶವನ್ನ ಕೊಟ್ಟರು, ಪ್ರೀತಿ ಸಹನೆ ನನ್ನ ಧರ್ಮ ಅಂತ ಹೇಳಿ. ಹಾಗೆ ಅವರ ಬದುಕು ಇದೆಯಲ್ಲ, ಆ ಬದುಕು ಸತ್ಯ, ಅಹಿಂಸೆ, ಈ ದಾರಿಯಲ್ಲಿ ಹೋದಾಗ ಮಾತ್ರ ನಾವು ಈ ಜಗತ್ತು ಉಳಿತೇವೆ. ಈ ಸಂದೇಶವನ್ನ ಇವತ್ತು ನಾವು ಎಲ್ಲರಿಗೂ ಹಂಚಿಕೊಳ್ಳುವುದರ ಮೂಲಕ ನಾವು ನಮ್ಮ ಬದುಕಿನಲ್ಲಿ ಈ ಪ್ರೀತಿ, ಸತ್ಯ, ಅಹಿಂಸೆಯನ್ನು ಮೈಗೂಡಿಸ್ಕೊಂಡು ಯಾವುದೇ ದ್ವೇಷವಿಲ್ಲದಂತೆ, ಯಾವ ಜಾತಿ, ಧರ್ಮ, ಭಾಷೆ ಎಲ್ಲೇ ಇರಲಿ, ನಾವು ಮನುಷ್ಯರನ್ನ ಪ್ರೀತಿಸಬೇಕು, ಪ್ರಾಣಿಗಳನ್ನ ಪ್ರೀತಿಸಬೇಕು, ಈ ಜೀವ ಜಗತ್ತನ್ನ ಪ್ರೀತಿಸ್ಬೇಕು. ಪ್ರೀತಿಯಿಂದಲೇ ನಾವು ಉಳಿತೇವೆ, ಪ್ರೀತಿಯಿಂದಲೇ ಈ ಜಗತ್ತು ಉಳಿಯುತ್ತೆ. ಹಾಗಾಗಿ ಈ ಸಂದೇಶವನ್ನ ನಾವು ಹಂಚ್ಕೊಂಡು ಎಲ್ಲರಲ್ಲೂ ಹೇಳ್ತಾ ಈ ಸಮಾಜದಲ್ಲಿ ಶಾಂತಿ ನಡೆಸಬೇಕು.
ನಮ್ಮ ದೇಶದ ಪರಂಪರೆ ಇದು ಮುಂದೆ ನಡೆಸ್ಕೊಂಡು ಹೋಗಲು ಏನು ನಮ್ಮ ಪಿತಾಮಹ ಗಾಂಧೀಜಿಯವರ ತ್ಯಾಗ ಈ ದಿನ ನಮ್ಮ ಆಜಾದ್ ಭಾರತದ ಮೊದಲನೆಯ ದಹಶತ್ಗರ್ದ್ ಹಂತಕ ಗೋಡ್ಸೆ ಏನು ಈ ದಿನ ಗಾಂಧೀಜಿಯನ್ನು ಕೊಂದಿದ್ದ, ಅವರ ವಿರುದ್ಧವಾಗಿ ಗೋಡ್ಸೆಯ ಪರಂಪರೆ ನಮ್ಮ ದೇಶದಲ್ಲಿ ಬೇಡ, ಗಾಂಧೀಜಿಯ ಪರಂಪರೆ ನಮಗೆ ಬೇಕು ಅಂತೂ ಸಾರಲ್ಲಿ ನಾವು ಎಲ್ಲ ಸೇರಿದ್ದೇವೆ. ಗೋಡ್ಸೆಯ ಪರಂಪರೆ ನಮ್ಮ ಕೆಲ ರಾಜಕಾರಣಿಗಳು ಹೊಡಿ ಬಡಿ ಕೊಲ್ಲು ಗುಂಡು ಹಾಕು ಅಂತ ಹೇಳಿ ಮುನ್ನಡೆಸ್ತಾ ಇದ್ದಾರೆ. ನಾವು ಅದು ವಿರೋಧಿಸಿ ಗಾಂಧೀಜಿಯ ಪರಂಪರೆ, ನಾವು ಬಸವಣ್ಣನ ಪರಂಪರೆ, ಅಬುಲ್ ಕಲಾಂ ಅವರ ಪರಂಪರೆ ಮುಂದೆ ಒರೆಸಬೇಕು. ಸಾರೆ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ
ಅಂತ ಹೇಳೋದ್ರ ಮೂಲಕ, ಶಾಂತಿಯನ್ನು ಕಾಪಾಡೋದ್ರ ಮೂಲಕ ನಮಗೆ ಮುಖ್ಯವಾದ ಭೀಮ, ನಮಗೆ ಮುಖ್ಯವಾಯಿತು ಸಂವಿಧಾನ. ಸಂವಿಧಾನದ ಅಡಿಯಲ್ಲಿ ರಾಮ, ಭೀಮ, ಕ್ರೈಸ್ತ, ಕ್ರಿಸ್ತ ಎಲ್ಲರೂ ಒಳಗೊಂಡಂತ ಭೀಮನನ್ನ ಸ್ಮರಿಸೋದ್ ಮೂಲಕ ಇವತ್ತು ಸೌಹಾರ್ದತ ಏನು ಶಾಂತಿಯನ್ನು ನಾವು ಮಾಡಿಕೊಂಡಿದ್ವಿ. ಇಡೀ ದೇಶಕ್ಕೆ ಇದೊಂದು ಸಂದೇಶ, ನಿಮ್ಮ ಕೋಮು ಗಲಭೆಗೆ ನಾವು ಯಾವುದೇ ಎದುರಲ್ಲ, ನಿಮ್ಮ ರಾಮನ ಕ್ರಾಂತಿಗೆ ನಾವು ಯಾವುದೇ ಎದುರಲ್ಲ. ಭೀಮನ ಮಕ್ಕಳು ಶಾಂತಿಯನ್ನು ಕಾಪಾಡ್ತೀವಿ, ಬುದ್ಧನ ಮಕ್ಕಳು ಶಾಂತಿಯನ್ನು ಕಾಪಾಡ್ತೀವಿ, ನಾವು ಟಿಪ್ಪು ಸುಲ್ತಾನನ ಮಕ್ಕಳು ಶಾಂತಿಯನ್ನು ಕಾಪಾಡ್ತೀವಿ, ಕ್ರಿಶ್ಚಿಯನನ ಮಕ್ಕಳು ಶಾಂತಿಯನ್ನು ಕಾಪಾಡ್ತೀವಿ. ಈ ದೇಶಕ್ಕೆ ಇವತ್ತು ಸೌಹಾರ್ದತಾ ಅಭಿಯಾನದ ಮೂಲಕ ಶಾಂತಿಯನ್ನು ನಾಂದಿ ಹಾಡ್ತಾ ಇದ್ದೀವಿ. ನಿಮಗೆಲ್ಲ ಎಚ್ಚರಿಕೆ ಕೊಡೋದ್ರ ಮೂಲಕ ಈ ಶಾಂತಿಯಲ್ಲಿ ಎಲ್ಲರೂ ಕಾಪಾಡೋಣ ಅಂತ.